ಸರ್ ನಮಸ್ಕಾರ, ತಮ್ಮ ಅಭಿಪ್ರಾಯ ಏನು ಸರ್?
ನಮಸ್ತೆ ಸರ್.
ಈಗ ಒಡೆಯರ್ ನಿಂತಿದ್ದಾರೆ ಇಲ್ಲಿ.
ಸರ್, ಒಡೆಯವ್ರಿಗೆ ಖಂಡಿತ ಓಟ್ ಹಾಕೋದು ಅವ್ರಿಗೇನೆ. ನಮಗೆ ಸ್ಟೇಟಲ್ಲಿ ಸಿದ್ದರಾಮಯ್ಯನ ಆಡಳಿತ ಕಣ್ಣಮ್ಮು ಅಂತ ಹೇಳಲ್ಲ, ಪರವಾಗಿಲ್ಲ. ಆದರೆ ಸೆಂಟ್ರಲಲ್ಲಿ ಮೋದಿನೇ ಇರಬೇಕು. ಇನ್ನೂ ಒಂದು 5ರಿಂದ 10 ವರ್ಷ ಅವರೇ ಇರಬೇಕು.
ಹಾಂ
ಸ್ಟೇಟಲ್ಲಿ ಬಿಡಿ, ಸ್ಟೇಟ್ ಲೆಕ್ಕಕ್ಕಿಲ್ಲ.
ಹಾಂ
ಯಾಕಂದರೆ ಮೇಲ್ಗಡೆ ಸೆಂಟ್ರಲ್ ಬಿಗಿ ಇದ್ರೇ ಸ್ಟೇಟ್ ಲೆಕ್ಕ.
ಹಾಂ ಹಾಂ
ನಾವು ಅವರು ಇವರು ಅಂತ ಪಕ್ಷ ನೋಡಲ್ಲ, ಸೆಂಟ್ರಲ್ಗೆ ಮಾತ್ರ ಮೋದಿನೇ ಸರ್.
ಅವ್ರು ಬಂದರೆ ಇನ್ನೊಂದಷ್ಟು ಡೆವಲಪ್ಮೆಂಟ್ಸ್ ಆಯ್ತವೆ ಅಂತೀರಾ?
100%, 100%.
ಹಾಂ
ಇವತ್ತು ಪ್ರತಾಪ್ ಸಿಂಹ ಅವ್ರು ಮಾಡಿರೋ ಕೆಲಸ ಇಷ್ಟು MPಗಳಲ್ಲಿ ಯಾರೂ ಮಾಡಿಲ್ಲ,
ಹಲೋ, ಇಲ್ಲಿ ಯಾರೋ ಪ್ರೆಸ್ ಅವ್ರು
ಹಾಂ ಹೌದು.
ಅದು ಒಪ್ಕೋತೀವಿ.
ಬಂದವ್ರೆ, ಅವಣ್ಣ ಮಾತಾಡ್ತಿದ್ದಾರೆ.
ವಿಜಯ್ ಶಂಕರ್ ಒಳ್ಳೆ ಮನ್ಸ, ದೇವರಂಥ ಮನ್ಸ, ಅವ್ರ ಕೈಯಲ್ಲಾಗಲಿಲ್ಲ, ವಿಶ್ವನಾಥ್ ಮಾಡಲಿಲ್ಲ,
ಆಯ್ತಾ ಇದೆ ಸರ್, ಬಂದು ನೋಡಿ, ಅವರು ಇಲ್ಲೇ ಇದ್ದಾರೆ.
ಹ್ಞೂ
ಪ್ರತಾಪ್ ಸಿಂಹ ಅವ್ರು ಮಾಡಿದ್ದಾರೆ.
ಹ್ಞೂ, ಅವಣ್ಣನೂ
ಹೌದು.
ಈಗ ಯದುವೀರ್ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಮಹಾರಾಜರು ಅಂತ ನಾವು ಓಟ್ ಅವ್ರಿಗೆ ಹಾಕೋದು, ಇದು ಸತ್ಯ.
ಐತೆ, ಗಾಡಿ ಹತ್ರನೇ ಇದೀವಿ ಎಲ್ಲ.
Okay sir, thank you. ತಮ್ಮ ಹೆಸರು ಏನು ಹೇಳಿದ್ರಿ?
ರಾಧಾಕೃಷ್ಣ, ಮೈಸೂರೇ.
ಮೈಸೂರೇ ಸರ್? ಒಂದು ನಿಮಿಷ ಸರ್, ತಮ್ಮ ಹೆಸರು?
ಹೇಳಿ ಸರ್. ನಾಗರಾಜು ಅಂತ ಸರ್.
ಯಾವೂರವರು ಸರ್?
ಮೈಸೂರೇ ಸರ್.
ಮೈಸೂರೇ ಸರ್. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು. ಓ, ಅವ್ರ ಬಗ್ಗೆ ಒಪ್ಕೋತೀವಿ ಸರ್.
ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಸರ್, ಅವ್ರ ಬಗ್ಗೆ ಏನಿಲ್ಲ, ನಮಗೇನು ಬೇಜಾರಿಲ್ಲ. ಈ ಕಚಡ ಸರ್ಕಾರ ಬಂದೈತಲ್ಲ ಸರ್, ಕಾಂಗ್ರೆಸ್ಸು, ಅವ್ರದ್ದೇ ಬೇಜಾರು. ಅವರಿಂದ ನಮ್ಮ ಆಟೋ ಜೀವನ ಎಲ್ಲ ಹಾಳಾಗೋಯ್ತು. ನಿಜ ಹೇಳಬೇಕು ಅಂದರೆ ಹೆಂಗೋ ಆ ಬಾಡಿಗೆಗಳು ಹೊಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೋ. ಆ ಕಚಡ ಸರ್ಕಾರ ಕಾಂಗ್ರೆಸ್ ಬಂದಾದ್ಮೇಲೆ ಮಾತ್ರ ಬೀದಿ ಪಾಲಾಗ್ಬಿಟ್ಟಿದ್ದೀವಿ. ಎಲ್ಲ ಬರೀ ಫ್ರೀ ಬಸ್ಸು ಫ್ರೀ ಬಸ್ಸು ಅನ್ಕೊ ಹೊರ್ಟೋಗ್ಬಿಡ್ತಾರೆ. ಇಲ್ಲಿ ಆಟೋ ಹತ್ತೋರು ಯಾರು ಸರ್? ಆಟೋಗೆ ಲೋನ್ ಕಟ್ಟೋಕ್ಕಾಗಲ್ಲ, ಇಲ್ಲಿ ಸಾಲಗಾರಗಳು ಕಟ್ಟೋಕ್ಕಾಗಲ್ಲ, EMI ಕಟ್ಟೋಕ್ಕಾಗಲ್ಲ. ಎಲ್ಲ ಆಯಿತು, ಗಾಡಿ ಹೋಯ್ತು, ಮೊನ್ನೆ ಮಾರ್ಬಿಟ್ಟೆ, ಇವಾಗ ಬೀದಿಲಿ ನಿಂತಿದ್ದೀನಿ, ಮನೆಗೂ ಹೋಯ್ತಲ್ಲ. ಇಂಥ ಸರ್ಕಾರ ಬಂದಮೇಲೆ ನಿಜವಾಗ್ಲೂ ಆ ಕೊಡೋ ಪುಕ್ಸಟ್ಟೆ 2000 ಅಂತ ಹೆಂಗಸ್ರು ಕೊಡೋದು, ಇಲ್ಲಿ ಬೋಳ್ಸ್ಕೋಗೋದು ನಮ್ಮದು. ಏನು ಹೇಳವ ಇಂಥವ್ರಿಗೆ?
ಆಟೋ
ಬಂದರೆ ಸರ್ BJPನೇ ಬರಬೇಕು, ಈ ಕಾಂಗ್ರೆಸ್ ಅಂತೂ ಬರಲೇಬಾರ್ದು. ಇಂಥ ತಲೆಡ್ಸೋಕೆ ಆದರೆ ಬೇರೆ ದೊಡ್ಡದಾಗಿ ಹೇಳಿದ್ರಲ್ಲ, ನಾನು ನೆಕ್ಸ್ಟ್ ಜನ್ಮದಲ್ಲಿ ಹುಟ್ಟಿದ್ರೆ ಸರ್ ನಿಜ ನೋವು ತಿಂತವ್ರೆ ಎಷ್ಟೋ ಜನ ಆಟೋ ಡ್ರೈವರ್ಗಳು, ಫುಟ್ಪಾತ್ ವ್ಯಾಪಾರಿಗಳು. ಇಂಥ ಸರ್ಕಾರ ಮಾತ್ರ ಯಾವ ಜನ್ಮಕ್ಕೂ ಬರಬಾರ್ದು, ಬರೋದು ಇಲ್ಲ ಸರ್, ನೆಕ್ಸ್ಟ್ ಸತಿಯಿಂದ ಬರೋದಿಲ್ಲ.
ಈಗ ಮೈಸೂರಲ್ಲಿ ಯದುವೀರ್ ಅವ್ರು ನಿಲ್ತಾ ಇದ್ದಾರೆ, ಪ್ರತಾಪ್ ಸಿಂಹ ಅವ್ರಿಗೂ ಟಿಕೆಟ್ ಇಲ್ಲ.
ಬಟ್ ರಾಜರು ಯಾವತ್ತೂ ರಾಜರಾಗೇ ಇರಬೇಕಾಗಿತ್ತು. ಮಂತ್ರಿ ಸ್ಥಾನಕ್ಕೆ ಬರ್ತಿರೋದು ತುಂಬ ಬೇಜಾರಾಯ್ತೈತೆ ನಿಜ ಹೇಳಬೇಕು ಅಂದರೆ. ಅವ್ರು ರಾಜರು ರಾಜರಾಗೇ ಇರಬೇಕು, ಮಂತ್ರಿದಕ್ಕೆ ಏನಕ್ಕೆ ಆಸೆ ಪಟ್ಟರೋ ಗೊತ್ತಿಲ್ಲ. ಪ್ರತಾಪ್ ಸಿಂಹ ಅವರೇ ಇದ್ದಿದ್ರೆ ಎಷ್ಟೋ ಬೆಟ್ರ್ ಇರ್ತಿತ್ತು, ಯಾಕೆಂದರೆ ಅವ್ರು ತುಂಬ ಕೆಲಸಗಳು ಮಾಡಿದ್ದಾರೆ, ಇನ್ನೂ ಮುಂದೆ ಮಾಡಬೇಕು ಅಂತಲೂ ಇದ್ದರು. ಮೈಸೂರು ಏರ್ಪೋರ್ಟ್ದೇ ಆಗಿರ್ಬೋದು, ಕೆಲವೊಂದಾಗಿರ್ಬೋದು, ಅವ್ರು ಇಂಪ್ರೂವ್ಮೆಂಟ್ ಮಾಡಬೇಕು ಅಂದ್ಕೊಂಡು ಇನ್ನೂ ರೆಡಿ ಇದ್ದರು. ಬಟ್ ಅವ್ರನ್ನ ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋ ಧೈರ್ಯ ಇತ್ತು. ರಾಜನ ಕಾಂಟ್ಯಾಕ್ಟ್ ಮಾಡ್ತೀವಿ ಅನ್ನೋ ಧೈರ್ಯ ಯಾರಿಗೂ ಇರೋಲ್ಲ ಸರ್. ಇವಾಗ ಅವ್ರು ರಾಜ ಆಗಿ ಮಂತ್ರಿ ಆಗೋರೆ ಅಂದಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಯಾರ ಕೈಲೂ ಆಗೋದು ಇಲ್ಲ, ಅಷ್ಟೇ ಹೇಳ್ಬೋದು ನಾನು.
ಸರ್ ನಮಸ್ಕಾರ, ನಮ್ಮ ಹೆಸರು ಸರ್?
ನಮಸ್ತೆ ಸರ್. ಜಗದೀಶ್ ಅಂತ, ಮೈಸೂರೇ.
ಯಾವೂರು ಸರ್? ಮೈಸೂರೇ ಸರ್.
ಹ್ಞೂ,
ಈಗ ಇಲ್ಲಿ ಪ್ರತಾಪ್ ಸಿಂಹ ಅವರು MP ಆಗಿದ್ದರು, ಈಗ ಯಡಿಯೂರವರು ಟಿಕೆಟ್ ಸಿಕ್ಕಿದೆ.
ಹೌದು. ಹ್ಞೂ,
ಏನು ಅನಿಸುತ್ತೆ ಸರ್? ಈಗ ಏನಾದರೂ ವೋಟಿಂಗ್ ಏನಾದರೂ ಜಾಸ್ತಿ ಆಗುತ್ತಾ BJPಗೆ ಅಥವಾ ಏನಾದರೂ?
BJP ಗೆಲ್ಲುತ್ತೆ ಅಂತ ಹೇಳ್ಬೋದು.
reverse ಆಗಿ. ಹ್ಞೂ. ಅಲ್ಲ, ಯಡಿಯೂರವರ ವರ್ಚಸ್ಸು ಏನಾದರೂ ಇದೆಯಾ ಅವ್ರದ್ದು ಸ್ವಂತ ಅಥವಾ
ಇಲ್ಲ, BJP ವರ್ಚಸ್ಸಣ್ಣ, BJPಯಿಂದ ಗೆಲ್ತಾರೆ ಅವರು. BJP ವರ್ಚಸ್ಸಿಂದ ಗೆಲ್ತಾರೆ, ಮೋದಿ ವರ್ಚಸ್ಸಿಂದ ಗೆಲ್ಲೋದು ಅವರು.
ಮೋದಿಯವರು ಕ್ಯಾಂಡಿಡೇಟ್ ಯಾರೇ ಆದ್ರೂ?
ಇವರು ಇಲ್ಲಿ ಕೆಲಸ ಮಾಡಿ, ಪ್ರತಾಪ್ ಸಿಂಹನ್ ಕೆಲಸ ಮಾಡಿದರು, ಅವ್ರಿಗೆಲ್ಲ ಆರಾಮ್ಸೆ ಈಸಿಯಾಗಿ ಗೆಲ್ಲೋರು.
ಹ್ಞೂ ಹ್ಞೂ ಹ್ಞೂ.
ಇವರು ಮೋದಿ ನೋಡ್ಕೊಂಡು ಗೆಲ್ತಾರೆ ಅಷ್ಟೇ.
ಅಲ್ಲ, ಈ ಸಾರಿ ಮತದಾರರಿಗೆ ಏನಾದರೂ ಕನ್ಫ್ಯೂಸನ್ ಇದೆಯಾ?
ಅದೇನೇ ಕೊಡಬೇಕಾಯ್ತು ಇವ್ರಿಗೆ ಅಂತ ಪ್ರತಾಪ್ ಸಿಂಹ ಕೊಡ್ಬೋದಾಯ್ತು.
ಹಾಂ, ಪ್ರತಾಪ್ ಸಿಂಹ ಅವ್ರದ್ದು ಡೆವಲಪ್ಮೆಂಟ್ಸು ಅಥವಾ?
ಏಯ್ ಸೂಪರ್ ಅಲ್ವಾ ಸರ್? ಯಾರು ಮಾಡಿದ್ದಾರೆ ಸರ್ ಇಲ್ಲಿ ಅದುವರೆಗೂ ಮೈಸೂರಿಗೆ?
ಹ್ಞೂ
ಅವರೇ ಎಲ್ಲ ತುಂಬ ಕೆಲಸ ಮಾಡೋದು ಅವರೇನೆ. ಇದುವರೆಗೂ ಸಂಸದರಲ್ಲಿ ಇವರೇ ಜಾಸ್ತಿ ಕೆಲಸ ಮಾಡೋದು ಅಂತ ಹೇಳ್ಬೋದು ಸರ್ ನಾವು.
ಹ್ಞೂ. ಈಗ ಯಾಕಂದರೆ ಇನ್ನೂ ಫೈನಲೈಸ್ ಆಗಿಲ್ಲ, ಮೋಸ್ಟ್ಲಿ ಇವತ್ತು ಆಗ್ಬೋದು ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟು.
ಹಾಂ,
ಅವ್ರದ್ದು ಏನಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆದರೆ ಕಾಂಗ್ರೆಸ್ಸಿಂದ?
ಇಲ್ಲ, ಅದೆಲ್ಲ ಲೆಕ್ಕಕ್ಕೆ ಬರೋಲ್ಲ, BJPನೇ ಬರೋದಂತ.
ಹೌದಾ?
BJP
ಅಂದರೆ ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಚೆನ್ನಾಗಿ ಮೆಚ್ಕೊಂಡಿದ್ದೀರಾ?
ಸೂಪರ್ ಅಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್.
10 ವರ್ಷ ಆಡಳಿತ ಮಾಡಿದ್ದಾರೆ, ನೆಕ್ಸ್ಟ್ 5 ವರ್ಷ ಅವರೇ ಬರಬೇಕು ಅಂತ
ಗ್ಯಾರಂಟಿ ಬರಲೇಬೇಕು ಅವರು. ಇನ್ನು ನಮ್ಮ ಇಂಡಿಯಾನ ಮೇನ್ ಇದಕ್ಕೆ ತಗೊಂಡು ನಿಲ್ಲಿಸ್ತಾರೆ.
ಸರ್. 10 ವರ್ಷದಲ್ಲಿ ಈಗ ಯಾಕಂದರೆ ಮನಮೋಹನ್ ಸಿಂಗ್ ಅವರು ಅರ್ಥಶಾಸ್ತ್ರಜ್ಞರು, ಅವರು 10 ವರ್ಷ ಆಡಳಿತ ಮಾಡಿದ್ದಾರೆ.
ಸರಿ,
ಅವ್ರಿಗಿಂತ ಇವರು ಚೆನ್ನಾಗಿ ಮಾಡಿದಾರಾ ಅಥವಾ?
ಅವ್ರಿಗಿಂತ ಇದೆ ಸರ್, ಅವ್ರಿಗಿಂತ ಚೆನ್ನಾಗಿದೆ ಸರ್. ನಮ್ಮ ಇಂಡಿಯಾನ ಇಂಡಿಯಾ ಅಂತ ನೋಡೋದು ಎಲ್ಲ ಗುರುತಿಸ್ಬೇಕು, ಆ ಥರ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ. ಅಂದರೆ ಈಗ ಯಾಕಂದರೆ ಏಜ್ ಫ್ಯಾಕ್ಟರ್ ಬೇರೆ ಇದೆ ಮೋದಿ ಅವ್ರದ್ದು,
ಈಗೆಲ್ಲ ಶ್ರೀನಗರಕ್ಕೆಲ್ಲ ಇದಕ್ಕೆಲ್ಲ ಕಾಶ್ಮೀರ ಹೋಗಿ ಜನ ಎಲ್ಲ ಹೆದರ್ತಾಯಿದ್ರು. ಈಗ ನೋಡಿ ಎಲ್ಲ ಆರಾಮ್ಸೆ ಓಡಿ ಬರ್ತಾ ಇದ್ದಾರೆ, ಅಲ್ಲಿ ಪ್ರಾಪರ್ಟಿ ತಗೊಳ್ಳೋ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಸರ್.
ಗ್ಯಾರಂಟಿಗಳಿಂದ ಏನಾದ್ರು ಎಫೆಕ್ಟ್ ಆಗಲ್ವಾ ಸರ್?
ಅದೆಲ್ಲ ಏನಿಲ್ಲ ಬಿಡಿ ಸರ್, ಈಗೆಲ್ಲ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ ಗ್ಯಾರಂಟಿ.
ಅಂದರೆ ಮೋದಿಯವರು ಡೆವಲಪ್ಮೆಂಟ್ಸ್ ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತಾರೆ.
ಮೋದಿನೇ ಮೋದಿ, ಮೋದಿ ಮುಖ ನೋಡ್ಕೊಂಡು ಎಲ್ಲ ಓಟ್ ಆಗೋದು ಸರ್.
ಹ್ಞೂ.
ಅವ್ರು ಬರಲೇಬೇಕು. ಈ ಸಲ ಅವ್ರು ಬಂದರೆ ಇನ್ನೂ ಚೆನ್ನಾಗಾಗುತ್ತೆ ಮುಂದೆ.
ಸರ್ ನಮಸ್ಕಾರ,
ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು ಸರ್?
ಸ್ವಾಮಿ ಅಂತ, ಮೈಸೂರು.
ಯಾವೂರು ಸರ್? ಮೈಸೂರು. ಇಲ್ಲಿ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಈಗ.
ನಿಲ್ಲಿ ಸರ್,
ಈಗ ಅವರು ಎಲೆಕ್ಷನ್ ನಿಲ್ಲೋದ್ರಿಂದ ಏನಾದರೂ ಗೆಲ್ಲೋ ಚಾನ್ಸಸ್ ಇದೆಯಾ?
ಗೆಲ್ತಾರೆ ಸರ್. ಮಹಾರಾಜರಿದ್ದಾರೆ ಅಲ್ವೇ, ಅವ್ರಿಗೆ ಅನುಕಂಪ ಇದೆ, ಅನುಕಂಪದಿಂದ ಗೆಲುವು ಇದ್ದೇ ಇರ್ತದೆ ನಿಶ್ಚಿತ. ಒಳ್ಳೆ
ಪ್ರತಾಪ್ ಸಿಂಹ ಅವ್ರಿಗೆ ಮಿಸ್ ಆಗಿದೆ ಟಿಕೆಟು, ಅದರಿಂದ ಏನಾದ್ರು ಜನರ ಮನಸ್ಸಲ್ಲಿ ಏನಾದರೂ ಭಾವನೆ ಇದೆಯಾ?
ಅವರು ಸ್ವಲ್ಪ ಸ್ವಲ್ಪ
ಹಾಂ, ಸೆಂಟಿಮೆಂಟ್.
ಸೆಂಟಿಮೆಂಟು, ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ,
ಇವಾಗ ಯಾಕೋ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅವ್ರ ರಾಜಕೀಯದಲ್ಲಿ ಮಾಡ್ಕೊಂಡು ಎಲ್ಲ ವ್ಯವಹಾರ ಮಾಡಿದ್ದಾರೆ. ನೋಡಬೇಕು, ಫೈಟ್ ಇದೆ, ಹಾಗೇ ಆಗ್ತಾರೆ ಸರ್.
ಯದುವೀರ್ ಅವ್ರಿಗೆ ಮತ ಹಾಕ್ತಾರೆ ಅಂತೀರಾ?
ಮಹಾರಾಜರು ಅಂದರೆ ಹಾಕೇ ಹಾಕ್ತಾರೆ. ಮೈಸೂರು ಜನ ಎಲ್ಲ ಒಳ್ಳೆ ಹೆಸರಿದೆ, ಹಾಕ್ತಾರೆ,
ಹಾಂ ಹಾಂ. ಡೆವಲಪ್ಮೆಂಟ್ ಮಾಡ್ತಾರೆ ಅಂತೀರಾ ಮೈಸೂರಲ್ಲಿ?
ಡೆವಲಪ್ಮೆಂಟ್ ಮಾಡ್ತಾರೆ ಸರ್.
ಯಾಕಂದ್ರೆ ಏನೇನೋ ಪ್ಲ್ಯಾನ್ ಹೇಳ್ತಾ ಇದ್ದಾರೆ ಅವರು, ನಾನು ಮಾಡ್ತೀನಿ ಅದು.
ಹಾಂ, ಮಾಡ್ತೀನಿ ಬಂದು ಮಾಡಬೇಕು.
ಹ್ಞೂ
ಹಾಂ, ಅವರಿದ್ದರೆ ಬಂದು ಎಲ್ಲ ಓಡಾಡ್ಕೊಂಡು ಮಾಡೋರು.
ಹ್ಞೂ ಹೌದು.
ಯಾರು ಪ್ರತಾಪ್ ಸಿಂಹ ಅವ್ರು ಇದ್ದಿದ್ದರೆ ಜನಸಂಖ್ಯೆಗೆ ಬಂದು ನೋಡಾಡಿ ಬಂದು ಎಲ್ಲ ಕೆಲಸಗಳನ್ನು ಏನು ಅಂತ ಎಲ್ಲ ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ ಅವರು.
ಹಾಂ ಹಾಂ. ಸರ್, ಈಗ ಇಲ್ಲಿ
ಹಾಂ, ಇವರು
ಕೇಂದ್ರದಲ್ಲಿ ಮೋದಿಯವರಿದ್ದಾರೆ, ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ 10 ವರ್ಷ?
ಹಾಂ ಹೇಳಿ. ಏನು ಎಲ್ಲ ಮೆಚ್ಚಿದ್ದಾರೆ, ಅವ್ರು ಒಳ್ಳೆಯವರು, ಅವ್ರ ಹೆಸ್ರು ಹೇಳ್ಕೊಂಡ್ರೆ ಬೇರೆಯವರೆಲ್ಲ ಒಂಥರ.
ಹ್ಞೂ ಹ್ಞೂ
ಅವ್ರು ಒಳ್ಳೆ ಮನುಷ್ಯ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಬರಲಿ ಅಂತೀರಾ ಇನ್ನೂ 5 ವರ್ಷ?
ಬರಲಿ ಸರ್, ಬರಲಿ,
ಹಾಂ, 10 ವರ್ಷ ಮಾಡಿ ಅವರು ಆಡಳಿತ ಮಾಡಿದರು 10 ವರ್ಷ.
10 ವರ್ಷ ಬರಲಿ.
ಹಾಂ, ಕೇಂದ್ರದಲ್ಲಿ ಇನ್ನೂ ಒಂದು
ಜನಗಳ ಕೈಲೈತೆ ಏನು ಎಂತು ಅಂತ ಮಾತಾಡೋಕ್ಕೆ. ಜನಗಳ ಅಭಿಪ್ರಾಯ ನೋಡಬೇಕಲ್ಲ, ಏನು ಎಂತ ಮಾಡಿದ್ದಾರೆ.
ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ. ಸರ್, ತಮ್ಮ ಹೆಸರು?
ಫಿರೋಜ್ ಫೈರೋಜ್.
ಇಲ್ಲಿ ಯದುವೀರ್ ಅವರು ಎಲೆಕ್ಷನ್ ನಿಲ್ತಾ ಇದ್ದಾರೆ, ಪ್ರತಾಪ್ ಸಿಂಹ ಇಲ್ಲ. ವೋಟಿಂಗ್ ಏನಾದ್ರು ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ?
ವೋಟಿಂಗು ಜಾಸ್ತಿ ಆಯ್ತದೆ.
ಯದುವೀರ್ ಅವ್ರು ನಿಲ್ಲೋದ್ರಿಂದನೇ ಜಾಸ್ತಿ ಆಗುತ್ತೆ ಅಂತೀರ?
ಆಯ್ತು.
ಮಹಾರಾಜರು ಮೈಸೂರಿಗೆ, ಅದರಿಂದ ಆಗ್ಬೋದು ಅಂತ.
ಆಯ್ತದೆ.
ಈಗ ಕಾಂಗ್ರೆಸ್ಸಿಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರು ನಿಂತರೆ? ಇನ್ನೂ ಫೈನಲೈಸ್ ಆಗಿಲ್ಲ ಕ್ಯಾಂಡಿಡೇಟ್, ಯಾರಾದರೂ ಸ್ಟ್ರಾಂಗ್ ಆಗಿರೋರು ನಿಂತರೆ?
ಯಾರೋ ನೋಡಬೇಕು.
ಸಿದ್ದರಾಮಯ್ಯನವ್ರ ಮಗ ಅಂತ ನ್ಯೂಸ್ ಬರ್ತಾ ಇದೆ.
ನೋಡಬೇಕು.
ಹ್ಞೂ, ಆವಾಗ ಸ್ವಲ್ಪ ಏನಾದರೂ ಡೌನ್ ಆಗ್ಬೋದು.
ನೋಡಬೇಕು. ಆಗುತ್ತೆ.
ಹಾಂ, ಆಗ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಜಾಸ್ತಿ ಆಗುತ್ತಾ?
ಆಗುತ್ತೆ. ಆಗ್ಬೋದು.
ಅಂದರೆ ಸಿದ್ದರಾಮಯ್ಯನವ್ರ ಗ್ಯಾರಂಟಿಯಿಂದ. ಹಾಂ, ಗ್ಯಾರಂಟಿಗಳು ರೀಚ್ ಆಗಿದಾವ?
ಗ್ಯಾರಂಟಿ. ಗ್ಯಾರಂಟಿ.
ಸರ್ ನಮಸ್ಕಾರ, ಏನೇ ಕೆಲಸ ಮಾಡ್ತಾ ಇದ್ದೀರಾ?
ಹೇಳಿ. ನಾವು ಚಿನ್ನ ಕೆಲಸ, ರಿಪೇರಿ ಪಾಲಿಶ್ ಮಾಡ್ತಾ ಇರೋದು.
ಹಾಂ ಹಾಂ ಸರ್, ತಮ್ಮ ಹೆಸರು?
ನನ್ನ ಹೆಸರು ಜಾನ್ ಪಾಲ್ ಅಂತ.
ಸರ್, ಈಗ ಇಲ್ಲಿ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ,
ಹೌದು.
ಮಹಾರಾಜರು, ಮೈಸೂರು ಮಹಾರಾಜರು.
ಹಾಂ ಹಾಂ.
ಏನಾದರೂ ವೋಟಿಂಗ್ ಜಾಸ್ತಿ ಆಗುತ್ತಾ ಅಥವಾ ಏನಾದರೂ BJPಗೆ ವೋಟಿಂಗ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
BJPಗೆ ಆಗುತ್ತೆ ಸರ್, ಆಗುತ್ತೆ,
ಹ್ಞೂ, ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತೀರ?
ಖಂಡಿತ ಆಗುತ್ತೆ,
ಯದುವೀರವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ?
ಖಂಡಿತ ಆಗ್ತೀವಿ.
ಹಾಂ, ಈ ಕಾಂಗ್ರೆಸ್ಸಿಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನಿಂತರೆ
ಕಾಂಗ್ರೆಸ್ಸಿಂದ
ಕಾಂಪಿಟೇಷನ್ ಏನಾದ್ರು ಆದರೆ
ನೋಡ್ಬೇಕು ಸರ್, ಏನಾಗುತ್ತಂತ ನೋಡಿದ್ರೆ ಗೊತ್ತಾಗುತ್ತೆ ಏನಾಗುತ್ತಂತ.
ಯದುವೀರವ್ರಿಗೆ ವರ್ಚಸ್ ಇದೆಯಾ?
ಇಬ್ರಿಗೆ ಚಾನ್ಸ್ ಐತೆ, ನೋಡ್ಬೇಕು. ಆದರೆ BJP ಅವ್ರಿಗೆ 70% ಇದೆ.
ಹ್ಞೂ ಹ್ಞೂ ಇಲ್ಲಿ ಕಾಂಗ್ರೆಸ್ ಅವರು ಕ್ಯಾಂಡಿಡೇಟ್ ಮೇಲೆ ಡಿಪೆಂಡ್ ಆಯ್ತದ ಅವರು ಸ್ವಲ್ಪ.
ನೋಡ್ಬೇಕು ಏನು ಮಾಡ್ತಾರಂತ ನೋಡ್ಬೇಕು.
ಹಾಂ, ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರ?
ಏನು ಸರ್?
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರ?
ಇಲ್ಲ, ಹಾಗೇನಿಲ್ಲ.
ಮತ್ತು ಇಲ್ಲಿ
ಮತ್ತು ಎಲ್ಲ ಸಲಹೆ ಗಿಲಹೆ ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಅವರು ಮಾಡಿದ್ದಾರೆ, ಏನಂತ ಹೇಳೋಕ್ಕಾಗಲ್ಲ. ಎಲ್ಲ ಪಬ್ಲಿಕ್ಸಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕು.
ಯಾಕಂದರೆ ಇಲ್ಲಿ